Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ನೆಕ್ಲೆಸ್ ಪರ್ಚೇಸ್ ಮಾಡಿದೆ ಅಂತ ಹೇಳಿಬಿಟ್ಟು ವಿಡಿಯೋ ಹಾಕಿದ್ದೆ ಅಲ್ವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಆ ವಿಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಎಷ್ಟು ಗ್ರಾಮ್ಸ್ ಇದೆ, ಎಷ್ಟು ಪ್ರೈಸ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ಅದನ್ನು ಕಂಪ್ಲೀಟಾಗಿ ಡೀಟೇಲಾಗಿ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಫಸ್ಟು ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಆ್ಯಂಡ್ ಎಲ್ಲರಿಗೂ ದೇವರು ಅಮ್ಮ ತಾಯಿ ವರಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ನಾನು ಹೇಳಿದೆ ಅಲ್ವಾ, ಮಹಾಲಕ್ಷ್ಮಿಗೆ ಹಾಕಿಬಿಟ್ಟು ಆನಂತರ ನಾನು ಹಾಕ್ಕೋಬೇಕು, ಅದೇ ನನಗೆ ಇಷ್ಟ ಅಂತ ಹೇಳಿ. ಆ್ಯಕ್ಚುಲಿ ನಾವು ಈ ಟೈಮು ಹಬ್ಬ ಮಾಡೋಕ್ಕಾಗಲಿಲ್ಲ. ಸೊ ನನ್ನ ರೀಸನ್ನನ್ನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೀನಿ ಯಾಕೆ ಹಬ್ಬ ಮಾಡ್ತಾಯಿಲ್ಲ ಅಂತ ಹೇಳಿ. ಆ್ಯಂಡ್ ಇವತ್ತು ಸಿಂಪಲ್ಲಾಗಿ ಮನೆಯಲ್ಲೇ ಪೂಜೆ ಎಲ್ಲ ಮಾಡಿಕೊಂಡು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಆನಂತರ ನಾನು ವೇರ್ ಮಾಡಿದೆ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಅದೇ ಕಂಪ್ಲೀಟಾಗಿ ಪ್ರೈಸ್ ಡೀಟೇಲ್ಸ್ ಏನು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಂದು ನೋಡಿ, ನಾನು ಈ ವೇರ್ ಮಾಡಿರೋದು ಇದೇ ನೆಕ್ಲೆಸ್ಸು. ನೀವು ಕೇಳ್ತಾ ಇದ್ರಲ್ಲ, ಇದೇ ನೆಕ್ಲೆಸ್ಸು. ನಾನು ಝೂಮ್ ಮಾಡಿ ತೋರಿಸ್ತೀನಿ. ಇದೇ ನೆಕ್ಲೆಸ್ಸು. ನಾನು ನೋಡಿ ಪೂಜೆ ಎಲ್ಲ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಹಂಗೆ ಇದೆ, ಇನ್ನೂ ಹೋಗಿಲ್ಲ. ಇದೇ ನೆಕ್ಲೆಸ್ಸು ನಾನು ಪರ್ಚೇಸ್ ಮಾಡಿರೋದು. ಇದು ಬಂದು ನಾನು ನಾನು ಅವ್ರಿಗೆ ಹೇಳಿದ್ದು ಒಂದು ವೆಯ್ಟಲ್ಲಿ ಹೇಳಿದ್ದೆ, ಬಟ್ ಮೇಕಿಂಗ್ ಮಾಡೋವಾಗ ಒನ್ ಆರ್ ಟೂ ಗ್ರಾಮ್ ಹೆಚ್ಚು ಕಡಿಮೆ ಆಗುತ್ತಲ್ವ. ಸೊ ಎಕ್ಸಾಕ್ಟಾಗಿ ಯಾರೂ ಮಾಡೋಕ್ಕಾಗಲ್ಲ, ಒನ್ ಆರ್ ಟೂ ಗ್ರಾಮ್ಸ್ ಹೆಚ್ಚು ಕಡಿಮೆ ಆಗುತ್ತೆ. ನಾನು ಆ್ಯಕ್ಚುಲಿ ಇದನ್ನು ಫಿಫ್ಟೀನ್ ಗ್ರಾಮ್ಸಲ್ಲಿ ನನಗೆ ಮಾಡಿಕೊಡಿ ಅಂತ ಹೇಳಿದ್ದೆ. ನಾನು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನೋಡಿದೆ ಅಂತ ಹೇಳಿದೆ ಅಲ್ಲ, ಅದು ಕೂಡ ಫಿಫ್ಟೀನ್ ಗ್ರಾಮ್ಸು, ಅದು ಕೂಡ ಅಷ್ಟೇ ಫಿಫ್ಟೀನ್ ಗ್ರಾಮ್ಸಲ್ಲೇ ಇದ್ದಿದ್ದು. Fifteen point four four milli four hundred milli ಏನೋ ಸಮಥಿಂಗ್ ಇತ್ತು. ಸೊ ನಾನು ನೋಡಿದ್ದು. ನಾನು ಇವ್ರಿಗೆ ಹೇಳಿದ್ದೆ ನನಗೆ ಫಿಫ್ಟೀನ್ ಗ್ರಾಮ್ಸಲ್ಲಿ ಮಾಡಿಕೊಡಿ ಸಾಕು, ನನಗೆ ಜಾಸ್ತಿ ಬೇಡ, ಯಾಕಂತಂದರೆ ಜಾಸ್ತಿ ಮಾಡಿದ್ರೆ ನನ್ನ ಹತ್ರ ಬಜೆಟ್ ಇಲ್ಲ ಅಂತ ನಾನು ಹೇಳಿದ್ದೆ. ಬಟ್ ನಾವು ನಾನಿನ್ನೂ ಒಂದು ತರ್ಟೀನ್ ಗ್ರಾಮ್ಸು ಆ ಥರ ಹೇಳಿದರೆ ಅವರೊಂದು ಫಿಫ್ಟೀನ್ ಗ್ರಾಮ್ಸು ಇಲ್ಲ ಸಿಕ್ಸ್ಟೀನ್ ಗ್ರಾಮ್ಸ್ ಇಲ್ಲ ಫಿಫ್ಟೀನ್ ಪಾಯಿಂಟ್ ಫೈವು ಆ ಥರ ಬಂದು ನಿಲ್ಲಿಸ್ತಿದ್ರು ಅನಿಸುತ್ತೆ. ಬಟ್ ನಾನು ಅಲ್ಲಿತ್ತಲ್ವ, ಸೊ ಹಾಗಾಗಿ ನಾನು ಫಿಫ್ಟೀನ್ ಗ್ರಾಮ್ಸನ್ನೇ ಹೇಳಿದೆ ಅವ್ರಿಗೆ. ಅವರು ಮೇಕಿಂಗ್ ಎಲ್ಲ ಮಾಡಿ ತಂದು ನಿಲ್ಲಿಸಿರೋದು ಹದಿನೇಳುವರೆ ಗ್ರಾಮ್ಗೆ ತಂದು ನಿಲ್ಲಿಸಿದ್ದಾರೆ. ಸೊ ಇದು ನೆಕ್ಲೇಸು ಹದಿನೇಳುವರೆ ಗ್ರಾಮ್ ಇದೆ. ಇದು ನೋಡಿ, ಇದು ಹದಿನೇಳುವರೆ ಗ್ರಾಮ್ಗೆ ತಂದು ನಿಲ್ಲಿಸಿದ್ದಾರೆ. ನಾನು ಫಿಫ್ಟೀನ್ ಗ್ರಾಮ್ಸಲ್ಲೇ, ನಾನು ಮೊದಲೇ ಹೇಳಿದೆ ಫಿಫ್ಟೀನ್ ಗ್ರಾಮ್ಸಲ್ಲಿ ಮಾಡಿ, ಇನ್ನೂ ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಹೇಳಿದೆ. ಬಟ್ ಅವರು ಈ ಈ ಥರ ಮಾಡಿದ್ದಾರೆ. ಓಕೆ ಅಂತ ಹೇಳಿಬಿಟ್ಟು ಇನ್ನೂ ಒಂದೆರಡು ಗ್ರಾಮ್ ನಮಗೆ ಎಕ್ಸ್ಟ್ರಾ ಮಾಡಿಕೊಟ್ಟಿದ್ದಾರೆ. ಬಟ್ ಅಮೌಂಟು ಅಡ್ಜಸ್ಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಪರವಾಗಿಲ್ಲ, ಇವತ್ತೆಲ್ಲ ನಾಳೆ ಕೊಡ್ಬೋದು ಎರಡು ಗ್ರಾಮ್ಗೆ ಎಕ್ಸ್ಟ್ರಾ ದುಡ್ಡು. ಸೊ ಆ ಥರ ಮಾಡಿ ನನಗೆ ಕೊಟ್ಟಿದ್ದಾರೆ. ಇದು ಗ್ರಾಮ್ ಹೇಳಿದೆ ಅಲ್ವಾ, ಇಷ್ಟು ಹದಿನೇಳುವರೆ ಗ್ರಾಮ್ ಇದೆ ಟೋಟಲ್ ವೆಯ್ಟ್ ಬಂದು. ಆ್ಯಂಡ್ ಇದ್ರದ್ದು ನನಗೆ ಕೂಲಿ ಗ್ರಾಮು, ಕೂಲಿ ವೇಸ್ಟೇಜು ಎಲ್ಲ ಸೇರಿಸಿ ನನಗೆ ಹದಿನ ಹದಿನೇಳುವರೆ ಗ್ರಾಮ್ಗೂ ಒಂದು ಲಕ್ಷ ಎಪ್ಪತ್ತ ಆರು ಸಾವಿರ ಎಷ್ಟು ಆಗಿದೆ. ಅದೇ ಒಂದು ಎಪ್ಪತ್ತಾರು ಆ ಥರ ಆಗಿದೆ. ಸೊ ಇಷ್ಟ ಆಯಿತು ನನ್ನ ನೆಕ್ಲೆಸ್ದು. ಇದೇ ಕಂಪ್ಲೀಟ್ ಡೀಟೇಲ್ಸು. ನೆಕ್ಸ್ಟ್ ನನ್ನ ವ್ಲಾಗ್ಸ್ ಈ ಥರನೇ ನೋಡ್ತಾಯಿರಿ ಆ್ಯಂಡ್ ನನಗೆ ಸಪೋರ್ಟ್ ಮಾಡಿ. ನನಗೆ ತುಂಬ ಖುಷಿ ಆಗ್ತಾಯಿದೆ. ನನ್ನ ನನಗೂ ವ್ಯೂಸ್ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗೇ ಬರ್ತಾಯಿದೆ ಇವಾಗ ಇವಾಗ. ಯಾಕಂತಂದರೆ ನಾನು ಕಂಟಿನ್ಯೂಯಸ್ಸಾಗಿ ಅಪ್ಲೋಡ್ ಮಾಡಿದ್ರೆ ಬರುತ್ತೆ. ನನಗೆ ನನ್ನ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಆ ಕಡೆ ಆಫೀಸ್ಗೆ ಹೋಗಬೇಕು, ಮತ್ತು ಮನೆ ಕೆಲಸ, ಮನೆಗೆ ಬಂದಮೇಲೆ, ಆದ್ದರಿಂದ ನನಗೆ ಡೈಲಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಡೈಲಿ ಅಪ್ಲೋಡ್ ಮಾಡಿದ್ರೆ ಚೆನ್ನಾಗೇ ವ್ಯೂಸ್ ಬರುತ್ತೆ. ಆ್ಯಂಡ್ ಅವರೂ ಯೂಟ್ಯೂಬರೂ ಸ್ವಲ್ಪ ಅಪ್ರೋಚ್ ಆಗ್ತಾರೆ ನಾವು ಡೈಲಿ ಮಾಡ್ತಾಯಿದ್ರೆ. ನಾವು ಡೈಲಿ ಯಾವಾಗ ಮಾಡಲ್ಲ ಆವಾಗ ಅವರು ಸ್ವಲ್ಪ ಕಡಿಮೆ ಇದು ಮಾಡ್ತಾರೆ. ಸೊ ಇದು ಕಂಪ್ಲೀಟಾಗಿ ಎಷ್ಟು ಗ್ರಾಮ್ ಎಷ್ಟು ಗ್ರಾಮ್ ಅಂತ ಹೇಳ್ತಿದ್ರಲ್ಲ, ಸೊ ಇದು ನನ್ನ complete details. Thank you. And ಈ ಥರನೇ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲೀಸ್ಗೂ ಶೇರ್ ಮಾಡಿ. Thank you.